ನಮಸ್ಕಾರ ಸ್ನೇಹಿತರೆ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಈ ವರ್ಷ ನಿಮಗೆ ಎಲ್ಲ ಒಳ್ಳೆಯದೇ ಆಗಲಿ ಅಂತ ನಾನು ಆಶಿಸುತ್ತಾ ಈ ವಿಡಿಯೋನ ನಿಮಗೆ ಏನು ಹೇಳ್ತಿದ್ದೀನಿ, ಈ ವಿಡಿಯೋದಲ್ಲಿ ಏನು ವಿಷಯ ಅಂತಂದರೆ ಇದು ಒಂದು ಮೋಟಿವೇಶನಲ್ ವಿಡಿಯೋ ಆಗಿರುತ್ತೆ. ಯಾಕೆ ಅಂತಂದರೆ ಹೊಸ ವರ್ಷದಲ್ಲಿ ನಾವು ಒಂದು ಏನು ಹೇಳ್ತೀವಿ, ಚಾಲೆಂಜಾಗಿ ತಗೋತೀವಿ ಅಂತ ಪ್ರಮಾಣ ಮಾಡಬೇಕು. ಯಾಕೆ ಅಂತಂದರೆ ಈ ಹೋದ ವರ್ಷದಲ್ಲಿ ಏನೆಲ್ಲ ತಪ್ಪನ್ನು ಮಾಡಿದ್ದೀವಿ ಅದನ್ನು ಈ ವರ್ಷದಲ್ಲಿ ಮುಂದುವರ್ಸೋದು ಬೇಡ. ಈಗ ನಾವೊಂದು ಸೋಮಾರಿತನ ಆಗ್ಬೋದು, ಇವತ್ತು ಮಾಡೋದು ಬೇಡ ನಾಳೆ ಮಾಡುವಂಥದ್ದು, ಇದನ್ನೆಲ್ಲ ನಾವು ಮನಸ್ಸಲ್ಲಿ ಹಾಕ್ಕೊಂಡು ಎಷ್ಟೊಂದು ದಿನ ಟೈಮನ್ನು ಕಳೆದು ಬಿಟ್ಟಿರ್ತೀವಿ. ಇದರಿಂದ ನಮ್ಗೆ ಎಷ್ಟೆಲ್ಲ ನಷ್ಟ ಆಗಿದೆ ಅಂತ ಒಂದು ಸಲ ಏನು ನೀವು ಈ ವರ್ಷದಲ್ಲಿ ಏನೆಲ್ಲ ಕೆಲಸ ಮಾಡಿದ್ದೀರಾ, ಮತ್ತು ಎಲ್ಲಿ ತಪ್ಪಾಗಿದೆ, ಅದು ಹೇಗೆ ತಪ್ಪಾಗಿದೆ, ಯಾವುದರಿಂದ ತಪ್ಪಾಗಿದೆ, ಮತ್ತು ಅದನ್ನು ನಾವು ಹೇಗೆ ತಿದ್ಕೊಳ್ಬೇಕು ಅನ್ನುವಂಥದ್ದನ್ನು ಇವತ್ತು ಮೊದಲನೇ ವರ್ಷದ ಮೊದಲನೇ ದಿನದಂದು ನೀವು ಯೋಚನೆ ಮಾಡಬೇಕು. ಆಗ ನಿಮಗೆ ಗೊತ್ತಾಗತ್ತೆ ನಾವು ಮಾಡಿರುವಂಥ ತಪ್ಪೇನು, ಜೊತೆಗೆ ನಮ್ಮ ಈ ವರ್ಷದಲ್ಲಿ ಗಳಿಸಿದ್ದೇನು ಮತ್ತು ಕಳೆದುಕೊಂಡಿರುವುದೇನು ಅನ್ನೋದನ್ನು ತಿಳ್ಕೊಬೇಕು. ಟೈಮನ್ನು ನಾವು ಕಳ್ಕೊಂಡ್ರೆ ಅದು ವಾಪಸ್ ಬರೋದಿಲ್ಲ. ನಾವು ಅದನ್ನು ರಿವಿಸನ್ ಮಾಡ್ಕೋಬೋದೇ ಹೊರತು ನೆನ್ಕೋಬೋದು, ಈ ಟೈಮ್ ಇತ್ತು ಈ ರೀತಿ ಮಾಡ್ಕೊಂಡ್ವಿ ಅಂತ. ಆದರೆ ಆ ಟೈಮ್ಗೆ ನಾವು ಹೋಗೋದಕ್ಕಾಗೋದಿಲ್ಲ. ಅದಕ್ಕಾಗಿ ಆಗ ಮಾಡಿರುವಂಥ ತಪ್ಪನ್ನು ಇವತ್ತಿನ ಮೊದಲನೇ ವರ್ಷದ ಮೊದಲನೇ ದಿನದಿಂದನೇ ನೀವು ಒಂದು ಪ್ರಮಾಣ ಮಾಡಿ, ನಾವು ಈ ವರ್ಷದಲ್ಲಾದರೂ ನೀಟಾಗಿ ಎಲ್ಲ ಕೆಲಸನೂ ಮಾಡ್ತೀವಿ ಮಾಡುವಂಥವರಾದರೆ, ಇಲ್ಲ ಕಲಿತಾ ಇರುವಂಥವರಾಗಿದ್ದರೆ ಖಂಡಿತ ಹೋದ ವರ್ಷದಂಥ ನೆಗ್ಲೆನ್ಸಿ ಮಾಡಿ ನಾವು ಯಾವುದೆಲ್ಲ ಕಳ್ಕೊಂಡಿದ್ದೀವೋ ಆದರೆ ಈ ವರ್ಷ ನಾವು ಅವೆಲ್ಲ ಕಲಿತೀವಿ ಎನ್ನುವಂಥದ್ದನ್ನು ನೀವು ನಿಮ್ಮ ಮೈಂಡಲ್ಲೇ ಒಂದು ನಿಮಗೆ ನೀವೇ ಒಂದು ಕ್ವಶನನ್ನು ಹಾಕ್ಕೋಬೇಕು. ನಾವು ಖಂಡಿತ ನಮ್ಮ ಕೈಲಿ ಮಾಡೇ ಮಾಡ್ತೀವಿ, ಆಗತ್ತೆ ಅನ್ನುವಂಥ ಆತ್ಮವಿಶ್ವಾಸ ನಿಮ್ಮಲ್ಲಿದ್ದರೆ ಖಂಡಿತ ಆಗತ್ತೆ. ಹಾಗಾಗಿ ಈ ವಿಡಿಯೋನ ನಿಮಗೆ ಮಾಡ್ತಿದ್ದೀನಿ. ಜೊತೆಗೆ ಇದರಲ್ಲಿ ಏನು ತೋರಿಸ್ತಿದ್ದೀನಿ ಅಂದರೆ, ನೀವು ಅಬ್ಸರ್ವ್ ಮಾಡಿ ನನ್ನ ಮಾತಿನ ಜೊತೆಗೆ ನಾನಿಲ್ಲಿ ಸ್ಟಿಚ್ ಮಾಡ್ತಾ ಇರುವಂಥದ್ದು ಒಂದು ವರ್ಕ್ ಬ್ಲೌಸ್. ಇದ್ರ ಕಟಿಂಗ್ ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಖಂಡಿತ ವಿಡಿಯೋನ ನೋಡಿ. ಈ ಬ್ಲೌಸ್ಗಳನ್ನು ಸ್ಟಿಚಿಂಗ್ ಮಾಡಿದ್ರೆ ಏನು ಅಡ್ವಾಂಟೇಜ್ ಅಂತ ನೀವು ಕೇಳ್ಬೋದು. ನಾವು ಮಾಮೂಲಿ ಬ್ಲೌಸ್ಗೆ ಒಂದು 250ರಿಂದ 300 ರೂಪಾಯಿಯನ್ನು ತಗೋತೀವಿ ಅಂತಂದರೆ ಇದು ಡಬಲ್ ಚಾರ್ಜನ್ನು ಮಾಡಿ ನಾವು ತಗೋತೀವಿ. ಯಾಕೆಂದರೆ ಆರಿ ವರ್ಕ್ ಬ್ಲೌಸ್ ಸ್ಟಿಚಿಂಗ್ಗೆ ಎಷ್ಟು ತುಂಬಾ ಕಾಸ್ಟ್ಲಿಯಾಗಿರುತ್ತೆ. ಆರಿ ವರ್ಕ್ ಆಗ್ಬೋದು, ಮಿಷಿನ್ ವರ್ಕ್ ಆಗ್ಬೋದು. ಆರಿ ವರ್ಕ್ ಮಿಷಿನ್ ವರ್ಕು ನಾವು ಮಾಡೋದ್ರಲ್ಲೇ ಇನ್ನೂ 444 ಫೋರಷ್ಟು ನಾವು ದುಡಿಬೋದು. ಆದರೆ ಇದು ಅವರೇ ರೆಡಿ ಮಾಡಿಸಿ ಮಿಷಿನ್ ವರ್ಕು, ನಾವು ಮಿಷಿನ್ ವರ್ಕ್ ಮಾಡಲ್ಲ. ಹಾಗಾಗಿ ಮಿಷಿನ್ ವರ್ಕು ಕಡಿಮೆ ದುಡ್ಡಲ್ಲಿ ಆಗಿಬಿಡುತ್ತೆ. ಹಾಗಾಗಿ ಅವರು ಒಂದು ಸಿಂಪಲ್ ವರ್ಕನ್ನು ಮಾಡಿಸ್ಕೊಂಬಂದು ಕೊಟ್ಟಿದ್ದಾರೆ. ಇದು ನನ್ನ ಮಾತಿನ ಜೊತೆಗೆ ನೀವು ಈ ಬ್ಲೌಸ್ ಡಿಸೈನ್ ವರ್ಕನ್ನು, ವರ್ಕ್ ಬ್ಲೌಸನ್ನು ನಾನು ಯಾವ ಫುಲ್ ವೀಡಿಯೋ ಇದೆ, ಬ್ಲೌಸನ್ನು ಸ್ಟಿಚ್ ಮಾಡಿರುವಂಥ ಫುಲ್ ವೀಡಿಯೋ ಇದೆ, ಇದನ್ನು ಅಬ್ಸರ್ವ್ ಮಾಡಿ. ನಿಮಗೆ ಡಬ್ಬಲ್ ಧಮಾಕ ಅಂತ ಹೇಳ್ಬೋದು. ಯಾಕೆ ಅಂದರೆ ನನ್ನ ಮಾತಿನ ಜೊತೆಗೆ ಒಂದು ಮೋಟಿವೇಟ್, ಯಾವುದೇ ಆದ್ರೂ ಯಾರೇ ಆದರೂ ಒಂದು ಮೋಟಿವೇಶನಲ್ ಅಂತಂದರೆ ಒಂದು ಮೋಟಿವೇಟ್ ಮಾಡೋರು ಯಾರಾದರೂ ಬೇಕಾಗತ್ತೆ. ಸುಮಾರು ಜನ ಎಲ್ಲರಿಗೂ ಗೊತ್ತಿರುವಂಥದ್ದೇ, ಗೊತ್ತಿಲ್ಲ ಅಂತ ಏನಿಲ್ಲ. ಆದರೆ ಒಬ್ಬರ ಜೊತೇಲಿ ಹಂಚ್ಕೊಂಡಾಗ, ಒಬ್ಬರು ಹೇಳಿದ್ದನ್ನು ಕೇಳಿದಾಗ ಅನಿಸುತ್ತೆ, ಹೌದು ನಾವು ಈ ರೀತಿ ಈ ಟೈಮನ್ನು ವೇಸ್ಟ್ ಮಾಡ್ಕೊಂಡ್ವಿ ಅಂಥೇಳಿ. ಈಗ ನಾನು ಮಾಡ್ತಾಯಿರುವಂಥದ್ದು ಆರಿ ವರ್ಕ್ ಬ್ಲೌಸು, ಸರಿ, machine work blouse cutting and stitching. Cutting ಈಗಾಗಲೇ ಅಪ್ಲೋಡ್ ಮಾಡಿದ್ದೀನಿ, ಈಗ ಸ್ಟಿಚಿಂಗನ್ನು ಮಾಡ್ತಿದ್ದೀನಿ. ಇವೆಲ್ಲ ಮಾಡೋದ್ರಿಂದ ನಾವು ಒಂದು ದಿನಕ್ಕೆ ನಾವು ಮಾಮೂಲಿ ಬ್ಲೌಸನ್ನು 2 ಹೊಲಿದ್ರೆ ಒಂದು ಸಾದಾ ಬ್ಲೌಸನ್ನು ಒಂದು 4 ಹೊಲಿದಷ್ಟು ಸಮ ಇದಾಗತ್ತೆ. ಹಾಗಾಗಿ ಮತ್ತು ನೀವು ಅನ್ಬೋದು ನಾವು ಜಾಸ್ತಿ ಗ್ರ್ಯಾಂಡಾಗಿ ವರ್ಕೆಲ್ಲ ಮಾಡೋದೆಲ್ಲ ಕಲ್ತಿಲ್ಲ ಅಂತ. ಆಗ ಅಂದರೆ ನೀವು ಮಾಡುವಂಥ ಕೆಲಸದಲ್ಲಿ ಕ್ಲಾರಿಟಿ ಇದ್ದು ನೀಟಾಗಿ ನಿಮಗೆ ಫಿನಿಶಿಂಗ್ ನೀಟಾಗಿ ಬಂದಿದೆ ಅಂದರೆ ಸಿಂಪಲ್ ಡಿಸೈನ್. ಯಾಕೆ ಅಂದರೆ ಒಂದು ಬ್ರೈಡಲ್ ಡಿಸೈನನ್ನು ವರ್ಕ್ ಮಾಡಿಸ್ತೀವಿ ಅಂದಾಗ ತುಂಬಾ ಎಕ್ಸ್ಪೆನ್ಸಿವ್ ಆಗುತ್ತೆ, ತುಂಬಾ ಕಾಸ್ಟ್ಲಿ ಆಗುತ್ತೆ. ಹಾಗಾಗಿ ಅದೆಲ್ಲ ಮಾಡಿಸುವಂಥದ್ದು ಮದುವೆ ಹುಡುಗಿಯರು ಹಾಗೂ ಮದುವೆ ಹುಡುಗಿಯರ ಅಕ್ಕ ತಂಗಿಯರು ಇರ್ತಾರೆ ನೋಡಿ, ಅವರಷ್ಟೇ ಇದನ್ನು ಮಾಡಿಸೋದು. ಮಿಕ್ಕವರೆಲ್ಲ ಒಂದು ಸಿಂಪಲ್ ವರ್ಕನ್ನೇ ಇಷ್ಟಪಡ್ತಾರೆ. ಯಾಕೆ ಅಂತಂದರೆ ಸೀರೆಗಿಂತನೂ ಹೆಚ್ಚಾಗಿ ನಾವು ದುಡ್ಡನ್ನು ಖರ್ಚು ಮಾಡಬೇಕಲ್ಲ ಅನ್ನೋ ಒಂದು ಉದ್ದೇಶಕ್ಕಾಗಿ. ಹಂಗಾಗಿ ನೀವು ಒಂದು ಸಿಂಪಲ್ ಡಿಸೈನನ್ನು ನಾನು ಈಗಾಗಲೇ ಬೇಸಿಕ್ ಸುಮಾರು ತೋರಿಸ್ಕೊಟ್ಟಿದ್ದೀನಿ. ನೀವು ಕೊಡ್ತಾ ಇರುವಂಥ ಸಪೋರ್ಟ್ ಸಾಕಾಗ್ತಿಲ್ಲ, ಅದಕ್ಕೋಸ್ಕರ ನೀವು ಎಷ್ಟು ಹೆಚ್ಚು ಹೆಚ್ಚು ಸಪೋರ್ಟ್ ಕೊಡ್ತೀರಾ ಅಷ್ಟು ಇನ್ನೂ ಮುಂದಿನ ಎಲ್ಲ ಡಿಸೈನನ್ನು ತೋರಿಸೋದಕ್ಕೆ ನನಗೂ ತುಂಬಾ ಖುಷಿಯಾಗತ್ತೆ. ಹಾಗಾಗಿ ನಾ ಈಗ ತೋರಿಸ್ಕೊಟ್ಟಿರುವಂಥದ್ರಲ್ಲೇ ಸುಮಾರು ನೀವು ಒಂದು ಡಿಸೈನನ್ನು ಮಾಡಿ ದುಡ್ಡನ್ನು ಸಂಪಾದನೆ ಮಾಡ್ಬೋದು. ಅಷ್ಟನ್ನು ಈಗಾಗಲೇ ನಾನು ತೋರಿಸ್ಕೊಟ್ಟಿದ್ದೀನಿ. ಹಾಗಾಗಿ ನೀವು ಕಲೀರಿ, ಜೊತೆಗೆ ನಿಮ್ಮಿಂದ ನಿಮ್ಮ ಮನೆಗೂ ಸ್ವಲ್ಪ ಸಹಾಯ ಆಗುತ್ತೆ ಈ ಕೆಲಸದಿಂದ ಅಂಥೇಳಿ. ನಿಮ್ಗೆ ಯಾವುದ್ರಲ್ಲಿ ಇಂಟ್ರೆಸ್ಟ್ ಇದೆ, ನೀವು ಟೈಲರಿಂಗ್ ಅಷ್ಟೇ ಅಲ್ಲ, ಈಗ ಹೆಣ್ಮಕ್ಳಿಗೆ ಟೈಲರಿಂಗು ಜೊತೆಗೆ ಒಂದು ಬ್ಯೂಟಿಷಿಯನ್ ಆಗ್ಬೋದು, ಒಂದು ಮನೆಯಲ್ಲೇ ಒಂದು ವ್ಯಾಪಾರ ಮಾಡುವಂಥದ್ದಾಗಿರ್ಬೋದು. ಸುಮಾರು ಕೆಲಸ ಇದೆ, ನಾವು ಮಾಡ್ತೀವಿ ಅಂತ ಅಂದರೆ ಸುಮಾರು ಕೆಲಸ ಇದೆ. ನೀವು ಹೇಳ್ಬೋದು ಏನು ಬರೀ ಬಟ್ಟೆ ಹೊಲೀರಿ ಹೊಲೀರಿ ಅಂತೀರಿ ಅಂತ, ಅದು ಅವರವರ ಇಷ್ಟಕ್ಕೆ ಬಿಟ್ಟಿದ್ದು. ಆದರೆ ಇದು ತುಂಬಾ ನಿಮಗೆ ಒಳ್ಳೆ ದುಡ್ಡನ್ನು ಸಂಪಾದನೆ ಮಾಡ್ಬೋದು, ಅಂದರೆ ಮನೆಯಿಂದಲೇ ಸಂಪಾದನೆಯನ್ನು ಮಾಡ್ಬೋದು. ಈಗ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಅದಕ್ಕೆ ನೀವು ಬಂಡವಾಳವನ್ನು ಹಾಕಬೇಕಾಗತ್ತೆ. ಈಗ ಒಂದು ಸ್ಯಾರಿ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಅದಕ್ಕೆ ಸ್ವಲ್ಪ ಬಂಡವಾಳನೂ ಹಾಕಬೇಕಾಗತ್ತೆ. ಹಂಗಾಗಿ ನೀವು ಸ್ವಂತವಾಗಿ ನೀವು ಕಲ್ತ್ಕೊಂಡ್ರೆ ನೀಟಾಗಿ ಕೆಲಸನ, ನೀವು ಮನೆಯಿಂದಲೇ ಒಂದು ಮಿಷಿನ್ ಇದ್ದರೆ ಆಯಿತು. ಒಂದು ಆರಿ ವರ್ಕ್ ಮಾಡ್ತೀರಾ ಅಂದರೆ ಒಂದು ರಿಂಗು, ಒಂದು ನೀಡಲು ಮತ್ತು ಒಂದು ಸ್ಟ್ಯಾಂಡ್ ಇದ್ದರೆ ಆಯಿತು. ಒಂದು 500 ರೂಪಾಯಲ್ಲೆಲ್ಲ ಕೆಲಸ ಮುಗ್ದೋಗ್ಬಿಡುತ್ತೆ. ಇಷ್ಟರಲ್ಲಿ ನಾವು ಆರಾಮಾಗಿ ಸಂಪಾದನೆನ ಮಾಡ್ಕೋಬೋದು, ಅದರಲ್ಲೂ ಹೆಚ್ಚು ಹೆಚ್ಚು ಸಂಪಾದನೆನ ಮಾಡ್ಬೋದು.
ಈಗೆಲ್ಲ ಸುಮಾರು ಒಂದು ಟೈಲರ್ಗೆ ಅಂದರೆ ಎಷ್ಟು ಬೇಡಿಕೆ ಇದೆ ಅಂದರೆ ತುಂಬಾ ಬೇಡಿಕೆ ಇದೆ. ನೀವು ಹೇಳ್ಬೋದು ಊರು ತುಂಬ ಟೈಲರ್ ಇದ್ದಾರೆ ಅಂತ, ಆದ್ರೂ ನೀವು ಎಲ್ಲಿ ಫಿನಿಶಿಂಗು ಮತ್ತು ಎಲ್ಲಿ ನೀಟಾಗಿ ಫಿನಿಶಿಂಗ್ ಇರುತ್ತೆ ಮತ್ತು ಇನ್ ಟೈಮ್ ಕೊಡುವಂಥದ್ದಾಗ್ಬೋದು. ಮತ್ತು ಒಂದು ಆಫರ್ ರೀತಿ ಏನಂದರೆ ಒಂದಷ್ಟು ನಾವು ತುಂಬಾ ಕಡಿಮೆ ಮಾಡ್ಕೊಂಡು ಕೊಡೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಏನಂದರೆ ಒಂದು ಆಫರ್ ರೀತಿ ಒಂದು ಜಿಗ್ಜಾಗ್ ಮಾಡುವಂಥದ್ದು ಫ್ರೀ ಅಂತ ಇರ್ಬೋದು. ಒಂದು ಬ್ರೈಡಲ್ ಬ್ಲೌಸನ್ನು ಸ್ಟಿಚ್ ಮಾಡಿಸಿ ವರ್ಕ್ ಮಾಡಿಸಿ ಸ್ಟಿಚ್ ಮಾಡ್ತಾರೆ ಅಂದರೆ ಅದಕ್ಕೆ ಒಂದು ಲಟ್ಕನನ್ನು ಫ್ರೀಯಾಗಿ ಕೊಡುವಂಥದ್ದಿರ್ಬೋದು. ಈ ರೀತಿ ಒಂದು ಬೆನಿಫಿಟ್ ಅವ್ರಿಗೂ ಬೆನಿಫಿಟ್ ಆಗಬೇಕು, ನಮಗೂ ಅದೊಂದು ಬಿಸ್ನೆಸ್ ಟ್ರಿಕ್ಸ್ ಆಗಬೇಕು. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಬಿಸ್ನೆಸ್ಸನ್ನು ನಾವು ಗ್ರೋತ್ ಮಾಡ್ಕೋಬೋದು. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಆದಷ್ಟು ಎಲ್ಲರೂ ಇವತ್ತಿನ ವೀಡಿಯೋನ ನೋಡಿ ಒಂದಷ್ಟು ಜನ ಮೋಟಿವೇಟ್ ಆಗಿ 2026ರಲ್ಲಿ ನೀವೇನು ಕೆಲವರೆಲ್ಲ ಮಾಡಬೇಕು ಅಂತ ಮನಸ್ಸಿರತ್ತೆ, ಆದರೆ ಸುಮ್ಮನೆ ಮನಸ್ಸಿರತ್ತೆ ಅಷ್ಟೇ. ನಾನೇ ನನ್ನ ಸ್ಟೂಡೆಂಟ್ಗಳಲ್ಲಿ ನೋಡಿದ್ದೀನಿ, ಮನಸ್ಸಿರತ್ತೆ ಖಂಡಿತವಾಗ್ಲೂ ಅವ್ರು ಮಾತಾಡುವಂಥ ರೀತಿಯೆಲ್ಲ ನೋಡಿದಾಗ ಓ ಕಲ್ತು ಬಿಡ್ತಾರೆ ಇವರು ಅಂತ. ಆದರೆ ಅವರು ಪ್ರಾಕ್ಟೀಸ್ ಮಾಡಲ್ಲ, ಸೋಮಾರಿತನ, ಏನು ಮಾಡಿದ್ರೆ ಆಯಿತು ಮಾಡಿದ್ರೆ ಆಯಿತು, ಒಟ್ಟಿನಲ್ಲಿ ನಾವು ಮಾಡ್ತೀವಿ ಮಾಡ್ತೀವಿ ಅನ್ನೋದರಲ್ಲೇ ಇರ್ತಾರೆ, ಆದರೆ ಮಾಡೋದಿಲ್ಲ. ಹಾಗಾಗಿ ಆ ರೀತಿ ಮಾಡ್ಕೋಬೇಡಿ. ಏನೇ ಈ 2025ರಲ್ಲಿ ನೀವೇನೇ ಲೇಸಿನೆಸ್ಸಿಂದನೋ ಇನ್ನೊಂದು ಮತ್ತೊಂದು ಕಾರಣದಿಂದನೋ ಕಲಿಯೋದಕ್ಕಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಈ ವರ್ಷನಾದರೂ ಟ್ರೈ ಮಾಡಿ ನೀವು ಅದರಲ್ಲಿ ಸಕ್ಸಸ್ ಆಗಬೇಕು ಅಂತಲೇ ನನಗೂ ಇಷ್ಟ. ನಾವು ಟೈಲರಿಂಗ್ ಒಂದೇ ಅಂತಲ್ಲ, ನಿಮ್ಗೆ ಯಾವುದ್ರಲ್ಲೆಲ್ಲ ಇಂಟ್ರೆಸ್ಟ್ ಇದೆ ಅದರಲ್ಲೆಲ್ಲ ಇಂಟ್ರೆಸ್ಟನ್ನು ತೋರಿಸಿ ನೀವು ಅದನ್ನು ಕಲ್ತಿದ್ರೆ ಓಕೆ, ಅದರಲ್ಲೇ ಮುಂದುವರಿಬಹುದು. ಆದಷ್ಟು ಲೇಸಿನೆಸ್ಸನ್ನು ಬಿಟ್ಟು ಆದಷ್ಟು ಒಂದು ತಿಂಗಳಿಗೆ ಏನಿಲ್ಲ ಅಂದರೂ ಸುಮಾರು ದುಡ್ಡನ್ನು ಸಂಪಾದನೆ ಮಾಡ್ಬೋದು ಟೈಲರಿಂಗಲ್ಲಿ. ಮತ್ತು ಇನ್ನೊಂದಂದರೆ ಇದರಲ್ಲಿ ಯಾರೂ ನಮಗೆ ನಮ್ಮ ಮೇಲಿನ ಬಾಸ್ ಅಂತ ಏನೂ ಇರಲ್ಲ, ಕಸ್ಟಮರ್ ಏನಿರ್ತಾರಲ್ಲ ಕಸ್ಟಮರ್ಗೆ ಕರೆಕ್ಟಾಗಿ ನಾವು ಸ್ಟಿಚ್ ಮಾಡಿ ಕೊಟ್ಟರೆ ಆಯಿತು. ನಮಗೆ ನಾವು ಒಂದು ಮೇಲಿನ ಬಾಸ್, ಈಗ ಒಂದು ಕೆಲ್ಸಕ್ಕೆ ಹೋಗ್ತೀರಾ ಅಂದರೆ ನಿಮ್ಮ ಮೇಲ್ಗಡೆಯವರಿಗೆ ನೀವು ಎಲ್ಲ ಉತ್ತರನೂ ಕೊಡಬೇಕಾಗತ್ತೆ. ಆದರೆ ನಮ್ಮ ಸ್ವಂತ ಬಿಸ್ನೆಸ್ ಆಗಿರೋದ್ರಿಂದ ನಾವು ಮಾಡುವಂಥ ಕೆಲಸದಲ್ಲಿ ಕ್ಲಾರಿಟಿ ಇದ್ದರೆ ಆಯಿತು. ಯಾರಿಗೆ ಯಾವುದೇ ಏನು ಕ್ವಶ್ಚನ್ಗೆ ಆನ್ಸರನ್ನು ಮಾಡುವಂಥದ್ದು ಅವಶ್ಯಕತೆಯೇ ಇರೋದಿಲ್ಲ. ಅದಕ್ಕಾಗಿ ಇದಕ್ಕೆ ಬಂಡವಾಳ ಇಲ್ಲದೇ ಇರುವಂಥ ಬಿಸ್ನೆಸ್ ಅಂತಲೇ ನಾನು ಸುಮಾರು ಸತಿ ಎಲ್ಲ ವೀಡಿಯೋಸಲ್ಲಿ ಹೇಳಿದ್ದೀನಿ. ಅದರ ಅನುಭವ ಕೂಡ ನನಗಾಗಿದೆ. ನಾವು 1,000 ಬಂಡವಾಳ ಹಾಕಿ ಅದನ್ನು ಕ್ಲೋಸ್ ಆಗೋದ್ರೊಳಗೆ ನಮಗೆ ಅದರಲ್ಲಿರುವಂಥ ನಾವೇನು ಬಂಡವಾಳ ಹಾಕಿದ್ವಲ್ಲ ಅದಷ್ಟು ದುಡ್ಡನ್ನು ನಾವು ತಗೊಂಡು ಅದರ ಲಾಭದಲ್ಲೇ ನಾವು ಪುನಃ ಇನ್ವೆಸ್ಟನ್ನು ಮಾಡ್ಕೋಬೋದು. ಏನು ಇನ್ವೆಸ್ಟ್, ನಮ್ಮ ಈಗ ಒಂದು ದಾರ ತಗೊಂಡ್ರೆ ನಮ್ಗೆ 2ರಿಂದ 3 ಬ್ಲೌಸ್ಗಾಗತ್ತೆ ಒಂದು ಮೀಡಿಯಮ್ ದಾರ ತಗೊಂಡ್ರೆ. ಮತ್ತು ಒಂದು ಪ್ಯಾಕ್ ಉಕ್ಸ್ ತಗೋತೀವಿ ಅಂತಂದರೂ ಒಂದಷ್ಟು ದುಡ್ಡನ್ನು ಕೊಟ್ಟು ಅಂದರೆ ಒಂದಷ್ಟು ಬ್ಲೌಸ್ಗೆ ನಾವು ಅದರಿಂದ ಉಕ್ಕನ್ನು ಹಾಕಿ ಮಾಡಬಹುದು. ಹಂಗಾಗಿ ನಾವು ಒಬ್ರಿಗೆ ಇದನ್ನು ಬಂಡವಾಳ ಹಾಕ್ತಿದ್ದೀವಿ ಅನ್ನುವಂಥದ್ದಿಲ್ಲ. ಈಗ ಇನ್ನು ಆರಿ ವರ್ಕ್ ಬಗ್ಗೆ ಕೇಳ್ತೀರ ನೀವು. ಆರಿ ವರ್ಕ್ ಬಗ್ಗೆ ಕೇಳಿದ್ರೆ ಒಂದಷ್ಟಕ್ಕೆ ಬಂಡವಾಳ ಸ್ಟಾರ್ಟಿಂಗಲ್ಲಿ ನೀವು ಒಂದು ಅಡ್ವಾನ್ಸ್ ಅಂತ ಇಸ್ಕೋಬೋದು. ಸ್ಟಾರ್ಟಿಂಗ್ ನೀವು ಬಂಡವಾಳ ಹಾಕ್ತಿದ್ದೀರಾ ಅಂತಂದರೆ ನೀವು ಕಸ್ಟಮರ್ ಹತ್ರನೇ ಸ್ವಲ್ಪ ಅಡ್ವಾನ್ಸ್ ಅಂತ ತಗೊಂಡು ಅದನ್ನೇ ಬಂಡವಾಳ ಹಾಕಂದರೆ ಅದು ಒಂದೇ ಬ್ಲೌಸ್ಗೆ ಆಗೋದಿಲ್ಲ, ಸುಮಾರು ಬ್ಲೌಸ್ಗಳಿಗೆ ಯೂಸ್ ಆಗುತ್ತೆ. ಯಾವ್ಯಾವ ಡಿಸೈನ್ ಅನುಸಾರ ಅದನ್ನು ಅಳವಡಿಸ್ಕೊಂಡು ಹೋಗ್ಬೇಕಷ್ಟೆ. ಅದನ್ನು ನೀಟಾಗಿ ಮಿಕ್ಕಿರುವಂಥದ್ದನ್ನೆಲ್ಲ ನೀಟಾಗಿ ಎತ್ತಿಟ್ಕೊಂಡು ನಾವು ಅದನ್ನು ನೀಟಾಗಿ ಅದನ್ನು ಎಲ್ಲಿ ಬೇಕು ಅಲ್ಲಿ ಯೂಸ್ ಮಾಡ್ಕೊಂಡು ಬಂದರೆ ನಿಮಗೆ ತುಂಬಾ ಈಸಿಯಾಗಿ ಇನ್ವೆಸ್ಟ್ಮೆಂಟ್ ಆಯಿತು. ಜೊತೆಗೆ ಮುಂದಿನ ಬ್ಲೌಸ್ಗೆ ಸ್ಟಿಚ್ ಮಾಡಬೇಕಾದ್ರೆ ಅದು ನಿಮ್ಮ ಬಂಡವಾಳ ಆಯಿತು ಮತ್ತು ಲಾಭ ಸಿಕ್ತು. ನಾವು ಇದರಲ್ಲಿ ಹಾಕುವಂಥದ್ದು ಶ್ರಮ ಅಷ್ಟೇ. ಶ್ರಮ ನಮ್ಮ ಸ್ಕಿಲ್, ನಮ್ಮ ಸ್ಕಿಲ್ ಏನಿದೆಯಲ್ಲ ನಮ್ಮ ಸ್ಕಿಲ್ಲನ್ನು ಯೂಸ್ ಮಾಡಿಕೊಂಡು, ಜೊತೆಗೆ ಬರೀ ಸ್ಕಿಲ್ಲಿಂದನೇ ಆಗಲ್ಲ, ಸ್ಕಿಲ್ ಜೊತೆಗೆ ನಮ್ಮ ಶ್ರಮನೂ ಬೇಕು. ಸುಮಾರು ಜನಕ್ಕೆ ಸ್ಕಿಲ್ ಇದೆ, ನಾನು ಸುಮಾರು ಜನ ನೋಡಿದ್ದೀನಿ ಮತ್ತು ಮಾತಾಡೋದ್ರಿಂದ ತಿಳ್ಕೊಂಡಿರುವಂಥದ್ದು. ಅವ್ರಿಗೆ ತುಂಬಾ ಚೆನ್ನಾಗಿ ಒಳ್ಳೆ ಸ್ಕಿಲ್ ಇರುತ್ತೆ, ಇದ್ರೂ ಅವ್ರಿಗೆ ಒಂಥರ ಸೋಮಾರಿತನ ಅಂತ ಹೇಳ್ತೀವಿ ನೋಡಿ, ಹಂಗಾಗಿ ಅವರು ಅದನ್ನು ಒಳ್ಳೆ ರೀತೀಲಿ ಬಳಸ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಆದಷ್ಟು ಈ ವರ್ಷದಲ್ಲಿ ನಮ್ಮ ಸೋಮಾರಿತನವನ್ನು ಬಿಟ್ಟು ನಾವು ಆದಷ್ಟು ದುಡಿತೀವಿ, ನಮ್ಮ ಕೈಲಾದಷ್ಟು ನಾವು ಮನೆಗೆ ಹೆಲ್ಪನ್ನು ಮಾಡ್ತೀವಿ ಮತ್ತು ನಮ್ಮ ಸ್ವಂತ ಖರ್ಚುಗಳನ್ನು ನಿಭಾಯಿಸ್ಕೋತೀವಿ ಅನ್ನುವಂಥದ್ದನ್ನು ನೀವು ನಿಮ್ಮಲ್ಲಿ ನಿಮಗೆ ಅಂದ್ಕೊಂಡು ಅದನ್ನು ಕಾರ್ಯರೂಪಕ್ಕೆ ತನ್ನಿ, ಬರೀ ಅಂದ್ಕೊಂಡು ಸುಮ್ಮನಾಗ್ಬಿಡ್ಬೇಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗುವ. ಧನ್ಯವಾದಗಳು.